40,000 ಚದರ ಮೈಲಿ ಇದ್ದ ಮೈಸೂರು ಸಾಮ್ರಾಜ್ಯವನ್ನ 80,000 ಚದರ ಮೈಲಿ ವಿಸ್ತಾರ ಮಾಡಿದ್ದು ಈ ಟಿಪ್ಪು ಸುಲ್ತಾನ್. ದಕ್ಷಿಣ ಕರ್ನಾಟಕದ ದಲಿತ ಶೂದ್ರರಿಗೆ ಮೊದಲ ಬಾರಿಗೆ ಉಚಿತವಾಗಿ ಭೂಮಿಯನ್ನ ಹಂಚಿದವನು ಇದೇ ಟಿಪ್ಪು ಸುಲ್ತಾನ್. ದಲಿತರಿಗೆ ಸಾಮಾಜಿಕ ಬಹಿಷ್ಕಾರ ತಡೆದದ್ದು ಇದೇ ಟಿಪ್ಪು ಸುಲ್ತಾನ್. ದಲಿತ ಮಹಿಳೆಯರಿಗೆ ಮೊಲೆಗಂದಾಯ ವಿಧಿಸುತ್ತಿದ್ದ ಮನುವಾದಿಗಳ ಸೊಕ್ಕು ಮುರಿದು ದೌರ್ಜನ್ಯವನ್ನ ತಡೆದದ್ದು ಇದೇ ಟಿಪ್ಪು ಸುಲ್ತಾನ್. ನಮ್ಮ ನಾಡಿಗೆ ರೇಷ್ಮೆ ಬೆಳೆ ತಂದು ಲಕ್ಷಾಂತರ ರೈತರನ್ನ ಲಾಭದಾಯಕ ಕೃಷಿ ಮಾಡಲು ಸಾಧ್ಯ ಮಾಡಿದ್ದು ಇದೇ ಟಿಪ್ಪು ಸುಲ್ತಾನ್. ಮಸೀದಿ ಮುಂದೆ ದೇವಸ್ಥಾನ ಹಾಗೂ ದೇವಸ್ಥಾನದ ಮುಂದೆ ಮಸೀದಿ ನಿರ್ಮಿಸಿ ಕೋಮು ಸೌಹಾರ್ದತೆಗೆ ಉತ್ತಮ ಉದಾಹರಣೆ ನೀಡಿದ್ದು ಇದೇ ಟಿಪ್ಪು ಸುಲ್ತಾನ್. ಇದಕ್ಕೆ ಉದಾಹರಣೆ ಬೇಕಾದ್ರೆ ಶ್ರೀರಂಗಪಟ್ಟಣ ತಾಳವಾಡಿಗಳಲ್ಲಿರುವ ಮಂದಿರ ಮಸೀದಿಗಳನ್ನ ನೋಡಬಹುದು. ಇಷ್ಟೇ ಅಲ್ಲದೆ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಪಂಚಲಿಂಗ ಸ್ಥಾಪನೆ, ದೇವನಹಳ್ಳಿ ಕೋಟೆಯ ವೇಣುಗೋಪಾಲ ಸ್ವಾಮಿ, ಶೃಂಗೇರಿಯ ಶಾರದಾ ಪೀಠ, ತಮಿಳುನಾಡಿನ ನಾಮಕ್ಕಲ್ ಕೋಟೆಯಲ್ಲಿರುವ ರಂಗನಾಥ ಸ್ವಾಮಿ ಮತ್ತು ನರಸಿಂಹಸ್ವಾಮಿ, ಬಾದಾಮಿಯ ಮಾತಾಪಿ, ಬೆಂಗಳೂರು ಕೋಟೆಯಲ್ಲಿರುವ ಗಣೇಶ ದೇವಸ್ಥಾನ ಮುಂತಾದವುಗಳ ಸ್ಥಾಪನೆಗೆ ಅಪಾರವಾದ ಹಣಕಾಸಿನ ನೆರವು ನೀಡಿದ್ದು ಕೂಡ ಇದೇ ಟಿಪ್ಪು ಸುಲ್ತಾನ್. ಹಾಗೆಯೇ ವಿಶ್ವಕ್ಕೆ ಕ್ಷಿಪಣಿ ತಂತ್ರಜ್ಞಾನವನ್ನ ಪರಿಚಯಿಸಿ ಅದರ ಮೂಲಕ ರಾಕೆಟ್ ತಯಾರಾಗುವುದಕ್ಕೆ ಕಾರಣೀಭೂತನಾದದ್ದು ಮೈಸೂರು ಹುಲಿ ಟಿಪ್ಪು ಸುಲ್ತಾನ್. ಕೆಲ ಮರಾಠ ಹಿಂದೂಗಳು ಕನ್ನಡ ಹಿಂದೂಗಳ ಪವಿತ್ರ ಸ್ಥಳವಾದ ಶೃಂಗೇರಿಯ ಶಾರದಾ ಪೀಠವನ್ನ ಧ್ವಂಸಗೊಳಿಸಿ ಲೂಟಿ ಮಾಡುತ್ತಿದ್ದಾಗ ಅದರ ರಕ್ಷಣೆ ಮಾಡಿ ಅದರ ದುರಸ್ತಿ ಕಾರ್ಯ ಮತ್ತು ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದ್ದು ಟಿಪ್ಪು ಸುಲ್ತಾನ್. ಅಷ್ಟೇ ಅಲ್ಲ, ಯುದ್ಧದಲ್ಲಿ ಎದುರಾಳಿಗಳ ಹೆಣ್ಣು ಮಕ್ಕಳಿಗೆ ಮಾಡಿದ ದೌರ್ಜನ್ಯವನ್ನ ಖಂಡಿಸಿ ತನ್ನದೇ ಸೈನ್ಯದಳದ ಮುಖ್ಯಸ್ಥ ಮಕ್ಬೂಲ್ ಅಹ್ಮದ್ನನ್ನ ಕೊಂದದ್ದು ಇದೇ ಟಿಪ್ಪು ಸುಲ್ತಾನ್. ಯುದ್ಧದಲ್ಲಿ ಸೋತು ಯುದ್ಧದ ವೆಚ್ಚವನ್ನ ಕಟ್ಟಿಕೊಡಬೇಕಾಗಿ ಬಂದಾಗ ಹಣದ ಬದಲಿಗೆ ತನ್ನ ಮಕ್ಕಳನ್ನೇ ಅಡವಿಟ್ಟಿದ್ದು ಇದೇ ಟಿಪ್ಪು ಸುಲ್ತಾನ್.